ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಈಗ ನೀವು ನೋಡ್ತಾ ಇರುವಂಥ ಈ ವಿಡಿಯೋಗಳು ಕತಾರ್ ದೇಶದಲ್ಲಿ ನಮ್ಮ ಹೆಮ್ಮೆಯ ಕನ್ನಡಿಗರು, ಅಲ್ಲಿಯ ನಿವಾಸಿಗಳು ಆಚರಿಸ್ತಾ ಇರುವಂಥ ಕನ್ನಡ ರಾಜ್ಯೋತ್ಸವದ ಕೆಲವು ವಿಡಿಯೋ ತುಣುಕುಗಳು. ಇದನ್ನು ನಮ್ಮ ಯೂಟ್ಯೂಬ್ ವಾಹಿನಿಯ ಬೆಂಬಲಿಗರಾದ ಸನ್ಮಾನ್ಯ ಶ್ರೀ ಕಾಶಿನಾಥ್ ಚಿಂತಾದ್ರವರು ಕಳಿಸ್ಕೊಟ್ರು. ಇದರಲ್ಲಿ ವಿಶೇಷ ಏನಂದರೆ, ನಮ್ಮ ಹೆಮ್ಮೆಯ ಕನ್ನಡಿಗರು ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ದರೂ ನವೆಂಬರ್ ತಿಂಗಳು ಬಂತು ಅಂತಂದರೆ ಅವರದೆಷ್ಟೇ ಸಮಯದ ಅಭಾವವನ್ನು ಎದುರಿಸ್ತಾ ಇದ್ರೂ, ಅದೇನೇ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದರು, ಅವೆಲ್ಲನೂ ಬದಿಗಿಟ್ಟು ಸಂತೋಷದಿಂದ ಕನ್ನಡ ರಾಜ್ಯೋತ್ಸವ ಆಚರಿಸೋದಕ್ಕೆ ಆನಂದದಿಂದ ಸ್ವಯಂ ಪ್ರೇರಿತರಾಗಿ ಮುಂದಾಗ್ತಾರೆ. ತಾನು ಹುಟ್ಟಿ ಬೆಳೆದು ತನ್ನ ಬೇರೆಲ್ಲಿದೆಯಲ್ಲ, ಆ ಬೇರನ್ನು ನೆನೆಸ್ಕೊಳ್ತಾರೆ. ಹೊಟ್ಟೆಪಾಡಿಗೋಸ್ಕರ ದೇಶ ವಿದೇಶಗಳು, ಸಾಗರ ಗಡಿದಾಚೆ ಹೋಗಿದ್ರೂ ಸಹ ನನ್ನ ಮೂಲ ಯಾವತ್ತಿದ್ರೂ ಕರ್ನಾಟಕ, ನಾವು ಕನ್ನಡಿಗರು. ಎಲ್ಲೇ ಹೋದರೂ ಎಲ್ಲೇ ಇದ್ರೂ ನನ್ನ ಅಸ್ತಿತ್ವ ಮತ್ತು ನನ್ನ ಅಸ್ಮಿತೆಯನ್ನು ಬಿಟ್ಕೊಡ್ಬಾರ್ದು. ಪ್ರತಿ ವರ್ಷ ನನಗೇನೇ ಸಮಯದ ಅಭಾವ ಇದ್ರೂ, ಏನೇ ಕೆಲಸಗಳಿದ್ರು ಅದನ್ನ ಬದಿಗಿಟ್ಟು ನನ್ನ ನಾಡು ನುಡಿ, ನಮ್ಮ ಹಿರಿಯರು ಹಾಕಿಕೊಟ್ಟಂಥ ಸಂಸ್ಕೃತಿ, ಆಚಾರ ವಿಚಾರ, ಚೌಕಟ್ಟು ಇತ್ಯಾದಿಗಳನ್ನ ನೆನೆಸ್ಕೊಳ್ಬೇಕು. ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಅವನ್ನ ತಿಳಿಸ್ಕೊಡ್ಬೇಕು ಅನ್ನೋದಕ್ಕೋಸ್ಕರ ಕನ್ನಡದ ಸಾಹಿತ್ಯ, ಸಂಗೀತ ಇತ್ಯಾದಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಅವನ್ನು ಮೆರೆಸ್ತಾ ಇರ್ತಾರೆ. ಇವೆಲ್ಲವುದ್ರ ಜೊತೆಗೆ ಕನ್ನಡ, ಕರ್ನಾಟಕ ಅಂದರೆ ಕೇವಲ ಒಂದು ಭಾಷೆ, ಒಂದು ನಾಡಿನ ಹೆಸರಷ್ಟೇ ಅಲ್ಲ, ಅದೊಂದು ರೀತಿ ಪರಂಪರಾಗತವಾಗಿ ಬಂದಂಥ ಜೀವನ ಶೈಲಿ. ಜಗತ್ತಿನಲ್ಲಿ ಯಾರಾದರೂ ಒಂದು ಒಳ್ಳೆ ಥರ ಉತ್ತಮವಾದ ರೀತಿ ಬದುಕಬೇಕು ಅಂತಂದರೆ, ಉದಾಹರಣೆ ಕೊಡಬೇಕು ಅಂತಂದರೆ ಕನ್ನಡಿಗರ ಕಡೆಗೆ ಬೆರಳು ತೋರಿಸ್ತಾರೆ, ಆ ರೀತಿ ಬದುಕು ಅಂತಂದ್ಬಿಟ್ಟು. ಇಂಥ ಹೆಮ್ಮೆಯ ಸಂಸ್ಕೃತಿಯನ್ನು ದೇಶ ವಿದೇಶಗಳ ಆಚೆಗೆ ಹೋದ್ರೂ ಮರೀದೆ ಆಚರಣೆಗೆ ತಂದಿರುವಂಥ ನಮ್ಮ ಎಲ್ಲ ಕನ್ನಡ ಬಂಧುಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.